Friends, ಇವತ್ತು ನಾನು ಚಿಕನ್ ಚಾಪ್ಸ್ ಮಾಡೋ ವಿಧಾನವನ್ನು ತೋರಿಸ್ಕೊಡ್ತೀನಿ. ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಚಿಕನ್ ಚಾಪ್ಸ್ ಮಾಡ್ತೀನಿ ಅಂದರೆ ಹೇಗೆ ಮಾಡೋದು ಅನ್ನೋದೇ ಅವರೆಲ್ಲ ತುಂಬ ಕೇಳ್ತಾಯಿದ್ರು. ಹಾಗಾಗಿ ಇವತ್ತಿನ ದಿನ ನಾನು ಚಿಕನ್ ಚಾಪ್ಸ್ ಮಾಡೋದನ್ನು ತೋರಿಸ್ಕೊಡ್ತಾಯಿದ್ದೀನಿ. ಮೊದಲಿಗೆ ಚಿಕನ್ನ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಅರಿಶಿನ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ಹುರಿಬೇಕು. ಅದರಲ್ಲಿರೋ ನೀರಿನ ಅಂಶ ಎಲ್ಲ ಕಡಿಮೆ ಆಗೋ ತನಕ ಕಡಿಮೆ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಹುರಿಬೇಕು. ನೀರಿನ ಅಂಶ ಕಡಿಮೆ ಆಗಬೇಕು ಅಂದರೆ ಅದು ನೀರಿನ ಅಂಶ ಫುಲ್ಲು ಕಡಿಮೆ ಆಗಿ ಚಟ್ ಚಟ್ ಅನ್ನೋ ಥರ ಸೌಂಡ್ ಬರೋ ಥರ ಹುರಿಬೇಕು. ಅದರಲ್ಲೇ ಎಣ್ಣೆ ಬಿಡೋ ತನಕನೂ ಹುರಿಬೇಕು. ಇಲ್ಲ ಅಂದರೆ ನಮಗೆ ಚಿಕನ್ ಚಾಪ್ಸು ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಅದ್ರ ಸ್ಮೆಲ್ ಸಹನೂ ನಮ್ಗೆ ಅಷ್ಟೊಂದು ರುಚಿ ಅನ್ಸೋದಿಲ್ಲ. ಫಸ್ಟ್ ಯಾವುದೇ ಅಡುಗೆ ಮಾಡಿದ್ರು ಫ್ರೆಂಡ್ಸ್, ನಮಗೆ ಸ್ಮೆಲ್ ತುಂಬ ಚೆನ್ನಾಗಿ ಬರಬೇಕು, ಜೊತೇಲಿ ನೋಡೋದಕ್ಕೂ ತುಂಬ ಚೆನ್ನಾಗಿ ಅನ್ನಿಸ್ಬೇಕು. ಅದರಿಂದಾಗಿ ನಾನು ಫಸ್ಟು ಅರಿಶಿನ ಉಪ್ಪು ಹಾಕಿ ಚೆನ್ನಾಗಿ ಹುರಿತೀನಿ. ಮಟನ್ ಆಗಲಿ ಚಿಕನ್ ಆಗಲಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ ಅದನ್ನು ಅರಿಶಿನ ಉಪ್ಪು ಹಾಕಿ ಅದನ್ನು ಚೆನ್ನಾಗಿ ಹುರಿದ್ರೇ ಆ ಸಾರಿಗಿರೋ ಟೇಸ್ಟೇ ಬೇರೆ ಫ್ರೆಂಡ್ಸ್. ಹಾಗಾಗಿ ನಾನು 1 kg chicken ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಅರಿಶಿನ ಮತ್ತು ಉಪ್ಪಿನಿಂದ ಉಪ್ಪು ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಇವಾಗ ಚಿಕನ್ ಚಾಪ್ಸ್ಗೆ ಬೇಕಾಗಿರೋ ಸಾಮಗ್ರಿಗಳು: 2 ಈರುಳ್ಳಿ, ಒಂದು ಸ್ವಲ್ಪ ಕಾಯಿ ತುರಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸು ಮತ್ತು ಚಕ್ಕೆ ಲವಂಗ, ಒಂಚೂರು ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮೇನ್ ಇಂಗ್ರೀಡಿಯೆಂಟ್ಸ್. ಇವಾಗ ರುಬ್ಬೋದಕ್ಕೆ ಆ ಸಾಮಾನೆಲ್ಲನೂ ಹಾಕ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಮಸಾಲೆ ರುಬ್ಕೊಳ್ಳೋಣ ಸ್ವಲ್ಪ. ಅದಕ್ಕೆ ನೀರು ಫಸ್ಟ್ ಹಾಕಬಾರ್ದು, ಹಾಗೆ ರುಬ್ಕೋಬೇಕು. ಒಂದು ಟೊಮೊಟೊನೂ ಸಹ ಹಾಕಿ ಚೆನ್ನಾಗಿ ರುಬ್ಕೊಂಡು ಸ್ವಲ್ಪ ಮುಕ್ಕಾಲು ಭಾಗ ನುಣ್ಣಗಾಗಿದೆ ಅನ್ಬೇಕಾದ್ರೆ ಧನಿಯಾ ಪುಡಿ 2 ಸ್ಪೂನು, ಕೊತ್ತಂಬರಿ ಸೊಪ್ಪು ಹಾಕಿರ್ತೀವಿ, ನಮಗೆ 1-1.5 ಸ್ಪೂನ್ ಹಾಕಿದ್ರೆ ಸಾಕು. ಇದು 1 kg ಲೆಕ್ಕದಲ್ಲಿ ನಾನು ಮಾಡ್ತಾ ಇರೋದು ಚಿಕನ್ ಚಾಪ್ಸ್. ಹಂಗಾಗಿ ನಾನು 1.5 ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸಿ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಈ ಸೈಡ್ ನೋಡಿ ನೀರೆಲ್ಲ ಕಡಿಮೆ ಆಗಿದೆ. ಚಿಕನ್ ಅಲ್ಲಿ ಎಲ್ಲ ತಳ ಹಿಡಿಯೋ ಥರ ಚಿಕನ್ ಹುರಿದು ನಾವು ಮಾಡೋದ್ರಿಂದಾಗಿ ನೋಡಿ ನೀರಿನ ಅಂಶ ಒಂಚೂರು ಇಲ್ಲ. ಅರಿಶಿನ ಉಪ್ಪು ಹಾಕೋದ್ರಿಂದಾಗಿ ಅದು ಟೇಸ್ಟು ಚೇಂಜ್ ಆಗುತ್ತೆ. ಮತ್ತು ಮಕ್ಕಳು, ಚಿಕ್ಕ ಮಕ್ಕಳಿಗೆ ಖಾರ ಹಾಕಿದ್ರೆ ಕೆಲವ್ರು ತಿನ್ನೋದೇ ಇಲ್ಲ. ಹಾಗಾಗಿ ಈ ಥರ ಬರೀ ಉಪ್ಪು ಅರಿಶಿನ ಹಾಕಿ ಕೊಟ್ಟರು ಸಹ ಮಕ್ಕಳು ಚೆನ್ನಾಗಿ ತಿಂತಾರೆ. ಈಗ ಮಸಾಲೆ ಹಾಕೋಣ. ಮಸಾಲೆ ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಬಳಸೋದ್ರಿಂದಾಗಿ ಹಸಿರು ಕಲರಾಗೇ ಬರುತ್ತೆ. ಚಿಕನ್ ಚಾಪ್ಸ್ ಅಂದರೆ ನಮಗೆ ಮೇಯ್ನ್ ಬಂದು ಗ್ರೀನ್ ಕಲರಲ್ಲೇ ಇರಬೇಕು, ಆವಾಗಲೇ ಅದು ಚಿಕನ್ ಚಾಪ್ಸ್ ಅಂತ ನಮ್ಗೆ ಅನ್ಸೋದು. ಸೊ ಹಂಗಾಗಿ ನಾನು ಚಿಕನ್ ಚಾಪ್ಸ್ನ ಗ್ರೀನ್ ಕಲರಲ್ಲೇ ಮಾಡ್ತೀನಿ.
ಇವಾಗ ಒಂದು ಸ್ವಲ್ಪ ಅಂದರೆ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ಆದಷ್ಟು ಚಿಕನ್ ಚಾಪ್ಸ್ನ ಫಸ್ಟು ನಾವು ಕುದಿಯೋದಕ್ಕಿಟ್ಟಾಗ ಸ್ವಲ್ಪ ತೆಳ್ಳಗೆ ನೀರು ಸ್ವಲ್ಪ ಜಾಸ್ತಿ ಅಂದರೆ 1-1.5 ಲೋಟ ನೀರು ಹಾಕ್ಕೋಬೇಕು. ಆಮೇಲೆ ಅದು ಕುದೀತಾ ಕುದೀತಾ ಗಟ್ಟಿ ಆಗಿಬಿಡುತ್ತೆ. ಅಂದರೆ ಒಂದು ಸ್ವಲ್ಪ ನಾವೇನು ನೀರು ಹಾಕಿರ್ತೀವಿ ಆ ಕನ್ಸಿಸ್ಟೆನ್ಸಿ ಸ್ವಲ್ಪ ಕಡಿಮೆ ಆಗುತ್ತೆ, ಗಟ್ಟಿ ಬಂದುಬಿಡುತ್ತೆ ಫ್ರೆಂಡ್ಸ್ ಅದು. ಹಂಗಾಗಿ ಸ್ವಲ್ಪ ನಾವು ನೋಡಿಕೊಂಡು ನೀರು ಹಾಕ್ಕೋಬೇಕು. ಚಿಕನ್ ಚಾಪ್ಸ್ ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲರೂ ಹೇಗೆ ಮಾಡ್ತೀಯಾ ಹೇಗೆ ಮಾಡ್ತೀಯಾ ಅಂತ ಯಾವಾಗಲೂ ಕೇಳ್ತಾಯಿದ್ರು. ಸೊ ಈ ಒಂದು ವಿಡಿಯೋ ಏನಿದೆ ಅದೆಲ್ಲ ನನ್ನ ಫ್ರೆಂಡ್ಸ್ಗೋಸ್ಕರ ಡೆಡಿಕೇಶನ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮೊದಲು ಸಹ ನಾವು ಉಪ್ಪು ಹಾಕಿದ್ದೀವಿ, ಈಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು. ಉಪ್ಪು ಜಾಸ್ತಿ ಆಗೋದ್ರೆ ತಿನ್ನೋದಕ್ಕೆ ಚೆನ್ನಾಗಿರೋದಿಲ್ಲ. ಸೊ ನಿಮ್ಗೆ ಅದೆಲ್ಲ ಗೊತ್ತಿರೋ ವಿಷಯನೇ. ಇದು ನಾನು 1 kg chicken chops ಮಾಡ್ತಾ ಇರೋದು. ಸೊ ಇದು ಚೆನ್ನಾಗಿ ಕುದಿ ಬಂದಿದೆ ನೋಡಿ. ಇವಾಗ ನೀರು ಎಷ್ಟು ಹಾಕಿದ್ದೀನಿ ಅಂತ ತೋರಿಸ್ತೀನಿ. ನೀರು ಎಷ್ಟು ತೆಳ್ಳಗಿದೆ ಇವಾಗಿನ ಚಿಕನ್ ಚಾಪ್ಸ್ ಎಷ್ಟು ತೆಳ್ಳಗಿದೆ ಅಂತ. ನೆಕ್ಸ್ಟು ನಾವು ನೋಡಿದಾಗ ಇದಿಷ್ಟೇ ತೆಳ್ಳಗಿರೋದಿಲ್ಲ ನೋಡಿ. ಇವಾಗ ಈ ಕನ್ಸಿಸ್ಟೆನ್ಸಲ್ಲಿ ನಾನು ನೀರು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಅದು ನೆಕ್ಸ್ಟು ಇಷ್ಟೇ ತೆಳ್ಳಗಿರೋದಿಲ್ಲ, ಸ್ವಲ್ಪ ಕುದೀತಾ ಕುದೀತಾ ಸ್ವಲ್ಪ ಗಟ್ಟಿ ಬರುತ್ತೆ ಸಾಂಬಾರು. ಚಿಕನ್ ಬೇಯಬೇಕಲ್ಲ, ಒಂದು 20 ಮಿನಿಟ್ಸಲ್ಲೇ ಆಗಿಬಿಡುತ್ತೆ ಚಿಕನ್ ಚಾಪ್ಸ್. ಆಲ್ರೆಡಿ ನಾವು ಉಪ್ಪು ಮತ್ತು ಅರಿಶಿಣದಲ್ಲಿ ನಾವು ಚಿಕನ್ನ ಆಲ್ಮೋಸ್ಟ್ ಬೇಯಿಸ್ಕೊಂಬಿಟ್ಟಿರ್ತೀವಿ. ಇನ್ನು ಮಸಾಲೆ ಹಾಕಿ ಒಂದು 10 ಮಿನಿಟ್ಸ್ ಅಥವಾ 20 ಮಿನಿಟ್ಸ್ ಬೇಯಿಸಿದ್ರೆ ಆಲ್ಮೋಸ್ಟ್ ಚಿಕನ್ ಚಾಪ್ಸ್ ರೆಡಿ. ನೋಡೋಣ ಫ್ರೆಂಡ್, ನಾನು ಮನೆಯವ್ರಿಗೆ ಕೊಡ್ತೀನಿ ಚಿಕನ್ ಚಾಪ್ಸ್ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಅವ್ರು ತಿಂದು ನೋಡ್ತಾರೆ, ನೋಡೋಣ ಏನು ಹೇಳ್ತಾರೆ ಅಂತ. ಓ, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ನೋಡಿ ಫ್ರೆಂಡ್ಸ್, ಈ ರೀತಿ ಚಿಕನ್ ಚಾಪ್ಸ್ನ ಮಾಡಿಕೊಂಡು ತಿನ್ನಿ. ಮತ್ತು ನನಗೆ ಇದೇ ಥರ ಅಡುಗೆ ರೆಸಿಪಿನ ಮಾಡಿ ತೋರಿಸುತ್ತೀನಿ. ಇದಕ್ಕಾಗಿ ನನಗೆ ಪ್ರೋತ್ಸಾಹ ನೀಡಿ, ಸಬ್ಸ್ಕ್ರೈಬರ್ ಆಗಿ, ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್.